ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದಿನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ದೃಷ್ಟಿಯಲ್ಲಿ ವಿಕ್ರಮ್ ತುಂಬ ಕೆಟ್ಟವನಾಗಿ ಕಾಣಬೇಕು ಅಂತ ಹೇಳಿ ವಿಶ್ವ ಹೇಗಾದರೂ ಮಾಡಿ ಏನಾದರೂ ಒಂದು ಕೆಲಸ ಮಾಡಬೇಕಲ್ಲ, ಅದರಿಂದ ವಿಕ್ರಮ್ಗೆ ಕೆಟ್ಟ ಹೆಸರು ಬರಬೇಕಲ್ಲ ಅಂತ ಹೇಳಿ ಯೋಚನೆ ಮಾಡಿ ವೇದ ಮಾಡಿದ ಅಡುಗೆಗೆ ವಿಷ ಬೆರೆಸಿದ್ದೀನಿ ಅಂತ ಹೇಳಿ ವಿಕ್ರಮ್ಗೆ ವಿಷಯ ತಲುಪುವ ಹಾಗೆ ಮಾಡ್ತಾನೆ. ಆವಾಗ ವಿಕ್ರಮ್ ಅದನ್ನು ನಿಜ ಅಂತ ಅಂದ್ಕೊಂಡು ಬೇತಾಳ ಈ ಅಡುಗೆನ ಯಾರಿಗೂ ಕೂಡ ಬಡಿಸಬಾರ್ದು ಅಂತ ಹೇಳಿ ವಿಕ್ರಮ್ ತಮ್ಮಂದ್ರಿಗೆ ಹೇಳ್ತಾನೆ. ಆವಾಗ ಮುನ್ನ ಹೇಳ್ತಾನೆ, ಏನು ಮಾಡೋದು ಅಣ್ಣ, ಆ ಅಡುಗೆನ ಇವಾಗ ಏನು ಮಾಡೋದು ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಆ ಅಡುಗೆನ ವೇದ ಬಡಿಸಬಾರ್ದು, ಹಾಗಾಗಿ ಆ ಅಡುಗೆನ ಹೊರಗಡೆ ಎಲ್ಲಾದರೂ ಹೋಗಿ ಚೆಲ್ಲಬೇಕು ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಯಾರಣ್ಣ ಆ ಅಡುಗೆನ ಹೊರಗಡೆ ಹೋಗಿ ಚೆಲ್ಲೋದು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಇನ್ಯಾರು ನಾವೇ ಮಾಡಬೇಕು ಆ ಕೆಲಸನ ಅಂತ ಹೇಳಿ ವಿಕ್ರಮ್, ಬಾಲ, ಮುನ್ನ ಎಲ್ಲರೂ ಕೂಡ ಗಾಡಿಗೆ ಬರಲಿಕ್ಕೆ ಹೇಳಿ ಆ ಅಡುಗೆನ ತಗೊಂಡು ಹೊರಗಡೆ ಹೋಗ್ತಾರೆ. ಆದರೆ ವೇದನಿಗೆ ಏನು ಅಂತಲೇ ಹೇಳಿ ಅರ್ಥ ಆಗೋದಿಲ್ಲ. ತುಂಬ ಬೇಡ್ಕೊಳ್ತಾಳೆ, ಯಾಕೆ ವಿಕ್ರಮ್ ಈ ರೀತಿ ಮಾಡ್ತಾ ಇದೆಯಾ ಅಂತ ತಪ್ಪು ನಾನು ಏನು ಮಾಡಿದ್ದೀನಿ, ಇದರಿಂದ ನನಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳಿ ಭರವಸೆ ಇಟ್ಕೊಂಡು ಅಂಗಡಿಗೆ ಐಟಮ್ಸನ್ನು ಹಾಕ್ಬೋದು ಅಂತ ಆಸೆ ಇಟ್ಕೊಂಡಿದ್ದೆ. ಪ್ಲೀಸ್ ವಿಕ್ರಮ್ ಇದನ್ನು ತಡಿ, ಪ್ಲೀಸ್ ವಿಕ್ರಮ್ ಅಡುಗೆನ ತಗೊಂಡು ಹೋಗಬೇಡ ಅಂತ ಹೇಳಿ ವೇದ ತುಂಬಾ ಗೋಗೆರೆದು ಬೇಡ್ಕೊಳ್ತಾಳೆ. ಆದರೆ ವಿಕ್ರಮ್ ಮಾತ್ರ ಏನನ್ನು ಹೇಳದೆ ಅಡುಗೆ ಅಷ್ಟು ಕೂಡ ಗಾಡಿಯೊಳಗೆ ಹಾಕೊಂಡು ಹೋಗ್ತಾನೆ. ನಂತರ ವೇದ ಕೂಡ ಗಾಡಿ ಹಿಂದೆನೇ ಓಡ್ತಾಳೆ. ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಿರುವ ವಿಶ್ವನಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ವಿಶ್ವ ಹೇಗಾದರೂ ಮಾಡಿ ನಾನು ಈ ಅಡುಗೆನ ಮತ್ತೆ ವೇದವರ ಕೈಗೆ ತಲುಪಿಸಬೇಕು ಅಂತ ಹೇಳಿ ಯೋಚನೆ ಮಾಡ್ತಾನೆ. ವಿಶ್ವ ಅಂದ್ಕೊಂಡಾಗೆ ಆ ಅಡುಗೆನ ಮತ್ತೆ ವೇದನ ಕೈಗೆ ತಲುಪಿಸ್ತಾನ ಅಥವಾ ವಿಕ್ರಮ್ ಆ ಅಡುಗೆನ ಚೆಲ್ತಾನ ಅಥವಾ ವಿಕ್ರಮ್ಗೆ ಸತ್ಯ ತಿಳಿದು ಮತ್ತೆ ಆ ಅಡುಗೆನ ವೇದನ ಕೈಗೆ ತಲುಪಿಸ್ತಾನ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.